ಸುನಂದ ಡ್ರೆಸ್ಸಿಂಗ್ ಟೇಬಲ್ ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡಳು. ತಾನು ಚೆನ್ನಾಗಿಯೇ ಕಾಣಿಸ್ತಿದ್ದೀನಿ ಎಂದು ಅವಳಿಗನ್ನಿಸ್ತು. ತನ್ನ ಶೋಲ್ಡರ್ ಕಟ್ ಕೂದಲಿನಲ್ಲಿ ಬಾಚಣಿಗೆ ಹಾಕಿದಳು. ತನ್ನಿಷ್ಟದ ಪರ್ಫ್ಯೂಮನ್ನು ಹಾಕೊಂಡಳು. ಸಮಯ 5 ಗಂಟೆ ಆಗ್ತಿತ್ತು. ಕಿಟ್ಟಿ ಪಾರ್ಟಿಗೆ ಹೋಗುವ ಸಮಯವದು. ತನ್ನ ಬ್ಯಾಗಿನಲ್ಲಿ ಫೋನ್ ಹಾಗೂ ಮನೆಯ ಬೀಗದ ಕೈಯನ್ನು ಇಟ್ಕೊಂಡಳು. ತನ್ನ ಹೊಸ ಕುರ್ತಾ ಮತ್ತು ಜೀನ್ಸ್ ಮೇಲೆ ಮತ್ತೊಮ್ಮೆ ಕಣ್ಣನ್ನು ಹರಿಸಿದಳು. ಆ ಡ್ರೆಸ್ಸನ್ನು ಅವಳು ಕಳೆದ ವಾರವಷ್ಟೇ ಖರೀದಿಸಿದ್ದಳು. ಇಂದು ಅವಳ ಹುಟ್ಟಿದ ದಿನವಾಗಿತ್ತು. ಕಿಟ್ಟಿ ಪಾರ್ಟಿಗೆ ಹೋಗ್ತಾ ಹೋಗ್ತಾ ಒಂದು ಕೇಕನ್ನು ತೆಗೆದುಕೊಂಡು ಹೋಗಬೇಕು, ಅಲ್ಲಿನ ಸದಸ್ಯರ ಜೊತೆ ಸೇರಿ ಕೇಕನ್ನು ಕತ್ತರಿಸಬೇಕು, ಅದರಿಂದ ಸಾಕಷ್ಟು ಖುಷಿ ಸಿಗುತ್ತದೆ ಎಂದೆಲ್ಲ ಅವಳು ಯೋಚಿಸಿದಳು. ಅವಳು ತನ್ನ ಕಿಟ್ಟಿ ಬಳಗದ ಅತ್ಯಂತ ಹಿರಿಯ ಸದಸ್ಯೆ. ಅವಳಿಗೆ ನಗು ಬಂತು. ಇಂದು ಅವಳಿಗೆ 50 ವರ್ಷ ತುಂಬಿತ್ತು. ಅಷ್ಟು ವಯಸ್ಸಾದಳಂತೆ ಕಾಣ್ತಿರ್ಲಿಲ್ಲ. ಅವಳು ತನ್ನನ್ನು ತಾನು ಯಂಗ್ ಅಂಡ್ ಎನರ್ಜೆಟಿಕ್ ಎಂದು ಭಾವಿಸಿದ್ದಳು. ವಯಸ್ಸಿನಿಂದ ಏನ್ ತಾನೇ ಆಗುತ್ತದೆ, ಹೀಗೆ ಹೊರಡಬೇಕು, ಇಲ್ಲವಾದರೆ ತಡವಾಗುತ್ತದೆ ಎಂದು ಯೋಚಿಸಿ ಕೈಯಲ್ಲಿ ಪರ್ಸನ್ನ ಕೈಗೆತ್ತಿಕೊಂಡಳು. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಸದ್ದಾಯಿತು. ಈ ಹೊತ್ತಿನಲ್ಲಿ ಯಾರು ಬಂದರು ಎಂದು ಯೋಚಿಸುತ್ತಾ ಅವಳು ಬಾಗ್ಲನ್ನ ತೆರೆದಳು. ಎದುರಿಗಿದ್ದವರನ್ನ ನೋಡಿ ಅವಳ ಹೃದಯ ಒಮ್ಮೆಲೆ ನಿಂತು ಹೋಯಿತು. ಎದುರಿಗೆ ಸೋದರತೆ ಸುಭದ್ರ, ಹಿರಿಯ ನಾದಿನಿ ರಮಾ ಹಾಗೂ ಅವಳ ಅಕ್ಕ ಅಂಜಲಿ ನಿಂತಿದ್ರು. ಸುನಂದಾಳ ಬಾಯಿಯಿಂದ ಯಾವುದೇ ಮಾತು ಹೊರಡಲಿಲ್ಲ. ಆಗ ಸುಭದ್ರ, ಏನೇ ಮುಖ ನೋಡ್ತಿರುವೆ, ಒಳಗೆ ಬರಲು ಹೇಳೋದಿಲ್ವೇ ಎಂದರು. ಬನ್ನಿ ಬನ್ನಿ ಒಳಗೆ ಎಂದು ಹೇಳುತ್ತಾ ಅವಳು ಸೋದರತಿಯ ಕಾಲಿಗೆ ಬಿದ್ದಳು. ಮೂವರು ಅವಳಿಗೆ ಹುಟ್ಟುಹಬ್ಬದ ವಿಶ್ ಮಾಡುತ್ತಾ ಗಿಫ್ಟ್ ಕೊಟ್ಟರು. ನಿನ್ನ ಬರ್ತ್ಡೇ ಬಹಳ ಒಳ್ಳೆಯ ದಿವಸವೇ ಬಂದಿದೆ. ಇವತ್ತು ಬೆಳಗ್ಗೆಯಷ್ಟೇ ನಮ್ಮ ದೇವಸ್ಥಾನಕ್ಕೆ ಸ್ವಾಮೀಜಿ ಬಂದಿದ್ದಾರೆ. ಮೊದಲು ಅವರ ಪ್ರವಚನ, ನಂತರ ಕೀರ್ತನೆ ಇದೆ. ನಾವು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇವೆ ಎಂದು ರಮಾ ಹೇಳಿದಳು. ಸುನಂದ ತಡವರಿಸಿದಳು. ನಾನು ಕೀರ್ತನೆಗ ಹೋಗೋಣ ಬಾ, ಇಡೀ ದಿನ ಮನೇಲೇ ಇದ್ದೇನು ಮಾಡ್ತೀಯೇ? ನೀನು ಧರ್ಮದಲ್ಲಿ ಒಂದಿಷ್ಟು ಮನಸ್ಸನ್ನು ತೊಡಗಿಸ್ಕೋ, ಪುಣ್ಯ ಲಭಿಸುತ್ತೆ. ಬಹಳ ದಿನಗಳ ಬಳಿಕ ಸ್ವಾಮೀಜಿಗಳು ಇಲ್ಲಿಗೆ ಬಂದಿದ್ದಾರೆ, ಇನ್ಯಾವಾಗ ಬರ್ತಾರೋ ಗೊತ್ತಿಲ್ಲ ಸುಭದ್ರ ಹೇಳಿದ್ರು. ಸುನಂದಳ ಮೂಡೊಮ್ಮೆಲೆ ಕೆಟ್ಟೋಯ್ತು. ಅವಳು ಮನಸ್ಸಲ್ಲೇ ಸ್ವಾಮೀಜಿಯನ್ನ ತೆಗಳಿದಳು. ಅವರು ಇವತ್ತೇ ಬರಬೇಕಿತ್ತ? ತನಗಿವತ್ತು ಕಿಟ್ಟಿ ಪಾರ್ಟಿ ಇದೆ, ಅದನ್ನು ಕೇಳಿಸ್ಕೊಂಡ್ರೆ ಬಂದವರು ನೀನು ಪ್ರವಚನ ಕೀರ್ತನೆ ಬಿಟ್ಟು ಕಿಟ್ಟಿ ಪಾರ್ಟಿಗೆ ಹೋಗ್ಬೇಕಾ ಎಂದು ತನ್ನನ್ನು ಹೀಗಳೆಯುತ್ತಾರೆ. ತನ್ನ ಅಲಂಕಾರ ಡ್ರೆಸ್ ನೋಡಿ ಅವರು ಮೊದಲೇ ಹುರ್ಕೋತಾರೆ. ಅವಳು ಸಿದ್ಧಳಾಗಿರುವುದನ್ನು ಕಂಡು ಅಂಜಲಿ ಕೇಳಿಯೇ ಬಿಟ್ಟಳು. ಎಲ್ಲಿ ಹೋಗ್ತಿದ್ದೀಯಾ? ಹೌದು ಅಕ್ಕ, ಒಂದು ಅವಶ್ಯ ಕೆಲಸವಿತ್ತು. ನಿನ್ನ ಅಗತ್ಯ ಕೆಲಸ ನಂತರ ಮಾಡುವೆಂತೆ. ಸ್ವಾಮೀಜಿಗಳ ಪ್ರವಚನಕ್ಕಿಂತ ಅಗತ್ಯ ಕೆಲಸ ನಿನಗೆ ಮತ್ತೊಂದಿದೆಯಾ? ಈಗ ನೀನು ನಮ್ಮೊಂದಿಗೆ ಬೇಗನೆ ಹೊರಡು. ತಡ ಮಾಡಿದರೆ ಅಲ್ಲಿ ಕುಳಿತುಕೊಳ್ಳಲು ಜಾಗ ಕೂಡ ದೊರೆಯುವುದಿಲ್ಲ. ಸಿಗದೇ ಇದ್ರೆ ಸರಿ, ಪ್ರವಚನ ಕೀರ್ತನೆಗೆ ನಾನು ಹೋಗೋದಿಲ್ಲ ಎಂದು ಯೋಚಿಸಿದಳು. ಆದರೆ ಆ ಮೂವರಿಗೆ ಮುಖಾಮುಖಿ ಆ ಮಾತನ್ನ ಹೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಏನು ಮಾಡುವುದೆಂದೇ ಅವಳು ಯೋಚಿಸ್ತಿರುವಾಗಲೇ ಸುಭದ್ರ ಹಕ್ಕಿನ ಸ್ವರದಲ್ಲಿ ಹೀಗೆ ಹೊರಡು ಎಂದು ಹೇಳಿದರು. ಸುನಂದ ಮನಸ್ಸಿಲ್ಲದ ಮನಸ್ಸಿನಿಂದ ಸರಿ ಹಾಗಾದರೆ ನಾನು ಕಾರ್ ತೆಗಿತೀನಿ ಎಂದಳು. ಹೌದು, ಕಾರ್ನಲ್ಲಿಯೇ ಹೋಗೋದು ಸರಿ, ನೀನೀಗಾಗಲೇ ಸಾಕಷ್ಟು ತಡ ಮಾಡಿಬಿಟ್ಟೆ ಎಂದರು ಸುಭದ್ರ.
ಸುನಂದ ಕಾರನ್ನ ಹೊರತೆಗೆದಳು. ಮೂರು ಕಾರಲ್ಲಿ ಕುಳಿತರು. ದೇವಸ್ಥಾನ ತಲುಪಿದಾಗ ಅಲ್ಲಿ ಸಾಕಷ್ಟು ಜನ ಜಂಗುಳಿ ಕಂಡುಬಂತು. ಪುರುಷರ ಸಂಖ್ಯೆ ಅಲ್ಲಿ ಸಾಕಷ್ಟು ಕಡಿಮೆ ಇತ್ತು. ಇದ್ರೂ ಕೂಡ ವಯಸ್ಸಾದವರು. ಮಹಿಳೆಯರ ಜಾತ್ರೆಯೇ ಅಲ್ಲಿ ಸೇರಿದಂತಿತ್ತು. ಸುನಂದ ಮನಸ್ಸಿನಲ್ಲಿಯೇ ಸಿಡಿಯುತ್ತಿದ್ದಳು. ಅವಳು ಮೌನವಾಗಿ ಮೂವರ ಜೊತೆ ಹೋಗಿ ನೆಲಕ್ಕೆ ಹಾಸಿದ್ದ ಟಾರ್ಪಾಲಿನ ಮೇಲೆ ಕುಳಿತಳು. ಅಷ್ಟರಲ್ಲಿ ಸ್ವಾಮೀಜಿ ಬಂದರು. ಎಲ್ಲ ಮಹಿಳೆಯರು ಸ್ವಾಮೀಜಿಗೆ ಜಯಘೋಷ ಮಾಡಿದ್ರು. ಬಳಿಕ ಸ್ವಾಮೀಜಿಗಳು ಪ್ರವಚನ ಶುರು ಮಾಡಿದ್ರು. ಸುನಂದ ಗಲಿಬಿಲಿಗೊಂಡಳು. ಅವಳಿಗೆ ಪ್ರವಚನ ಕೀರ್ತನೆಗಳಲ್ಲಿ ಮನಸ್ಸು ಎಲ್ಲಿ ನಿಲ್ಲುತ್ತೆ? ಯಾವುದೇ ಸ್ವಾಮೀಜಿಗಳ ಬಗ್ಗೆ ಅವಳಿಗೆ ಶ್ರದ್ಧೆ ಇರಲಿಲ್ಲ. ಅವರೆಲ್ಲ ನಯವಂಚಕರು, ಸುಳ್ಳುಗಾರರು ಎಂದು ಅವಳಿಗನ್ನಿಸ್ತಿತ್ತು. ಸ್ವಾಮೀಜಿಗಳ ಪ್ರವಚನದ ಒಂದೇ ಒಂದು ಶಬ್ದ ಅವಳ ಕಿವಿಗೂ ಹೋಗ್ತಿರ್ಲಿಲ್ಲ. ಕಿಟ್ಟಿ ಪಾರ್ಟಿ ಶುರುವಾಗಿರಬೇಕು, ಅವರೆಲ್ಲ ತನ್ನನ್ನು ನಿರೀಕ್ಷಿಸ್ತಾ ಇರ್ಬೋದು ಎನಿಸಿತು. ಅವಳಿಂದು ತನ್ನ ಬರ್ತ್ಡೇ ಪಾರ್ಟಿಯನ್ನು ಅವರ ಜೊತೆ ಆಚರಿಸಿ ಖುಷಿ ಅನುಭವಿಸಲು ಯೋಚಿಸಿದ್ದಳು. ಇಲ್ಲಿ ಸ್ವಾಮೀಜಿಗಳ ಬೇಸರ ತರಿಸುವ ಪ್ರವಚನ, ನಂತರ ಕೀರ್ತನೆಯಂತೆ. ಅವರೆಲ್ಲ ಈಗ ಔಸಿ ಆಡ್ತಿರ್ಬೋದು. ಆ ಆಟದಲ್ಲಿ ಅವಳಿಗೆ ಅದೆಷ್ಟು ಮಜಾ ಸಿಗ್ತಿತ್ತು, ವರ್ಣಿಸಲೂ ಆಗದು. ತನ್ನ ಉತ್ಸಾಹವನ್ನು ಅದೆಷ್ಟು ಖುಷಿಯಿಂದ ಸ್ವೀಕರಿಸ್ತಿದ್ರು. ಈಗ ಸ್ನ್ಯಾಕ್ಸ್ ಟೈಮ್ ಆಗ್ತಾ ಬಂತು. ಇಂದು ಸ್ನೇಹಳ ಮನೆಯಲ್ಲಿ ಪಾರ್ಟಿ ಇದೆ. ಅವಳು ಎಲ್ಲರಿಗಿಂತ ಚಿಕ್ಕ ವಯಸ್ಸಿನವಳು. ಆದರೆ ಅವಳು ಎಲ್ಲರ ಜೊತೆಗೂ ಅದೆಷ್ಟು ಚೆನ್ನಾಗಿ ಬೆರೆಯುತ್ತಾಳೆ. ಇಂದು ಅವಳು ಜಾಮೂನ್ ಮಾಡಿರ್ಬೋದು. ಅದೆಷ್ಟು ರುಚಿ ರುಚಿಯಾಗಿರ್ತದೆ ಅವಳು ಮಾಡುವ ಜಾಮೂನ್. ಸುನಂದಾಳ ಬಾಯಲ್ಲಿ ನೀರೂರಿತು. ಸ್ವಾಮೀಜಿಯವರ ಪ್ರವಚನ ಹಾಗೆಯೇ ಸಾಗಿತ್ತು. ಈ ಜಗತ್ತು ಒಂದು ರೀತಿಯ ಮಾಯೆ. ಸುನಂದ ಮನಸ್ಸಿನಲ್ಲಿಯೇ ಅವರನ್ನ ಅಳೆಯತೊಡಗಿದ್ದಳು. ನೀವು ನನ್ನ ಬರ್ತ್ಡೇ ದಿನದಂದೇ ಯಾಕೆ ಬಂದಿರುವಿರಿ ಎಂದು ಮನದಲ್ಲೇ ಪ್ರಶ್ನಿಸುತ್ತಾ ತನ್ನಷ್ಟಕ್ಕೆ ತಾನೇ ನಗತೊಡಗಿದ್ದಳು. ಅವಳು ನಗ್ತಾ ಇರುವುದನ್ನು ಕಂಡು ಅಂಜಲಿ ಕೈ ತಟ್ಟುತ್ತಾ ಮೌನವಾಗಿ ಕೂತಿರು ಎಂದು ಹೇಳಿದಳು. ಇನ್ನು ಕೀರ್ತನೆ ಶುರುವಾಗುತ್ತೆ. ಇಲ್ಲಿಂದ ಹೊರಗೋಗುವುದು ಹೇಗೆ ಎಂದು ಯೋಚಿಸಿ ತನ್ನ ಜೊತೆಗಿದ್ದವರ ಕಣ್ಣನ್ನು ತಪ್ಪಿಸಿ ಅವಳು ಬ್ಯಾಗ್ನಿಂದ ಮೊಬೈಲನ್ನು ತೆಗೆದಳು. ಅದರ ಮೇಲೆ ಕಣ್ಣು ಹರಿಸಿದಾಗ ಸುನೀತಾಳ ಮಿಸ್ ಕಾಲ್ ಇತ್ತು. ಅವಳು ಪುನಃ ಫೋನ್ ಮಾಡ್ತಾಳೆಂದು ಇವಳಿಗೆ ಗೊತ್ತಿತ್ತು. ಸುನೀತಾ ಇವಳ ಮೆಚ್ಚಿನ ಗೆಳತಿಯಾಗಿದ್ದಳು. ಈ ಕಿಟ್ಟಿ ಬಳಗವನ್ನು ಅವರಿಬ್ಬರೇ ಸೇರಿ ಆರಂಭಿಸಿದ್ರು. ಬಹಳ ಯೋಚಿಸಿ ನಮ್ರ ಓದು ಬರಹ ಬಲ್ಲ, ಶಿಷ್ಟಾಚಾರದ ಬಗ್ಗೆ ಗೌರವ ಇರುವ ಮಹಿಳೆಯರ ಒಂದು ಗ್ರೂಪನ್ನು ಮಾಡಿದ್ದಳು. ಸುನೀತಾಳ ಫೋನ್ ಬಂತು. ಏನಾಯ್ತು ಸುನಂದ, ನೀನೆಲ್ಲಿರುವೆ? ಸುನಂದ ಆ್ಯಕ್ಟಿಂಗ್ ಮಾಡುತ್ತಾ ಸುಭದ್ರರಿಗೆ ಕೇಳಿಸುವ ಹಾಗೆ, ಏನು, ಯಾವಾಗ? ಸರಿ ಸರಿ, ನಾನೀಗಲೇ ಹೊರಟೆ ಎಂದಳು. ರಮಾ ಮತ್ತು ಅಂಜಲಿ ಅವಳ ಗಾಬರಿ ಭರಿತ ಸ್ಥಿತಿಯನ್ನು ಕಂಡು ಏನಾಯಿತು ಎಂದು ಮೆಲ್ಲನೆ ಕೇಳಿದರು. ಪರಿಚಿತರೊಬ್ಬರಿಗೆ ಆಕ್ಸಿಡೆಂಟ್ ಆಗಿದೆ, ನಾನು ಹೋಗಬೇಕು, ಸುನಂದ ಗಾಬರಿಯಿಂದ ಹೇಳಿದಳು. ಸುಭದ್ರ ಕೆಂಗಣ್ಣು ಬೀರುತ್ತಾ, ನೀನು ಸ್ವಲ್ಪ ಹೊತ್ತು ಮೊಬೈಲನ್ನು ಸ್ವಿಚ್ ಆಫ್ ಮಾಡಬಾರ್ದಾಗಿತ್ತಾ? ನೀನು ಅಲ್ಲಿ ಹೋಗಿ ಮಾಡುವುದಾದರೂ ಏನು? ಸ್ವಾಮೀಜಿಗಳ. ಸುನಂದ ಆಕೆಯ ಪೂರ್ತಿ ಮಾತು ಕೇಳಿಸಿಕೊಳ್ಳದೆಯೇ ಎದ್ದು ನಿಂತು, ನಾವು ಆಮೇಲೆ ಮಾತಾಡೋಣ ಎನ್ನುತ್ತಾ ಹೊರಟಳು. ಅಲ್ಲಿ ಸೇರಿದ್ದ ಇತರ ಮಹಿಳೆಯರು ಅವಳನ್ನೇ ದಿಟ್ಟಿಸಿ ನೋಡ್ತಾ ಇದ್ರು.
ಅವಳು ಅವರ ಬಗ್ಗೆ ಗಮನ ಕೊಡದೆ ಹೊರಗೆ ಬಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಹೆಸರಾಂತ ಕೇಕ್ ಶಾಪೊಂದಕ್ಕೆ ಹೋಗಿ ಕೇಕ್ ಖರೀದಿಸಿ ಸ್ನೇಹಳ ಮನೆ ತಲುಪಿದಳು. ಸುನಂದಾಳನ್ನ ನೋಡಿ ಅವರೆಲ್ಲ ಖುಷಿ ಪಟ್ರು. ಸುನಂದ, ನೀವು ಭಾಳ ತಡ ಮಾಡಿಬಿಟ್ರಿ, ಸ್ನೇಹ ಹೇಳಿದಳು. ನೀವು ಫೋನ್ನಲ್ಲಿ ಯಾವಾಗ, ಎಲ್ಲಿ, ಯಾಕೆ ಎಂದೆಲ್ಲ ಮಾತಾಡಿದ್ರಲ್ಲ, ಯಾಕೆ ಎಂದು ಸುನೀತಾ ಕೇಳಿದಳು. ಸುನಂದ ನಗುತ್ತಾ ಎಲ್ಲ ವಿಷಯವನ್ನ ಹೇಳಿದಳು. ಎಲ್ಲರೂ ನಕ್ಕಿದ್ದೇ ನಕ್ಕಿದ್ದು. ಸುನಂದ, ನಿಮ್ಮನ್ನ ಎಷ್ಟು ಹೊಗಳಿದ್ರೂ ಕಡಿಮೆ, ಜೀವಂತಿಕೆಯ ಚಿಲುಮೆ ನೀವು, ಅನಾಮಿಕಾ ಹೇಳಿದಳು. ನಾನು ಒಬ್ಬ ಸ್ವಾಮೀಜಿಗಾಗಿ ನನ್ನ ಇಂದಿನ ಸುಂದರ ಸಂಜೆ ಹಾಳು ಮಾಡಿಕೊಳ್ಳಲು ತಯಾರಿರಲಿಲ್ಲ. ಯಾಕೆ, ಇವತ್ತೇನು ವಿಶೇಷ? ಎಲ್ಲರೂ ಒಟ್ಟಿಗೆ ಕೇಳಿದ್ರು. ಸುನಂದ ಕೇಕ್ ಟೇಬಲ್ ಮೇಲೆ ಇಡುತ್ತಾ, ಇವತ್ತು ನನ್ನ ಬರ್ತ್ಡೇ, ಈ ದಿನವನ್ನು ನಾನು ನಿಮ್ಮೊಂದಿಗೆ ಕಳೆಯಲು ಇಷ್ಟಪಡ್ತೀನಿ ಎಂದು ಹೇಳಿದಳು. ಎಲ್ಲರೂ ಸುನಂದಾಳಿಗೆ ವಿಶ್ ಮಾಡುತ್ತಾ ಅಪ್ಪಿಕೊಂಡ್ರು. ಸುನಂದಾಗೆ ಕಣ್ಣು ತುಂಬಿ ಬಂತು. ನೀವೆಲ್ಲರೂ ನನ್ನ ಕುಟುಂಬದಂತಿದ್ದೀರಿ, ನಿಮ್ಮೊಂದಿಗೆ ಸಮಯ ಕಳೆಯುತ್ತಾ ನಾನು ಖುಷಿಯಾಗಿರಲು ಇಷ್ಟಪಡ್ತೀನಿ. ಎಲ್ಲರೊಂದಿಗೆ ಚೆನ್ನಾಗಿ ಸಮಯ ಕಳೆದು ಅವಳು ತನ್ನ ಮನೆಗೆ ವಾಪಸ್ಸಾದಳು. ಮನೆಗೆ ಬಂದ ಕೂಡಲೇ ಅವಳು ಸ್ವಲ್ಪ ಹೊತ್ತು ಬೆಡ್ರೂಮ್ನಲ್ಲಿ ಮಲಗಿದಳು. ಅವಳು ಏಕಾಂಗಿಯಾಗೇ ಇದ್ದಳು. ಅವಳಿಗೆ 30 ವರ್ಷ ಇದ್ದಾಗ ಪತಿ ನೀಲಕಾಂತ್ ಕ್ಯಾನ್ಸರ್ನಿಂದ ಸಾವಿಗೀಡಾಗಿದ್ದರು. ಆಗ ಅವರ ಏಕೈಕ ಪುತ್ರ ಗೌರವನಿಗೆ 7 ವರ್ಷವಾಗಿತ್ತು. ಸುನಂದಾಳಿಗೆ ಆ ಘಟನೆ ಪರ್ವತವೇ ಮೈ ಮೇಲೆಯೇ ಕುಸಿದಂತೆ ಮಾಡಿತ್ತು. ಪತಿಯ ಅಕಾಲಿಕ ಸಾವು ಅವಳನ್ನು ಅಗಾಧ ನೋವಿಗೆ ಸಿಲುಕುವಂತೆ ಮಾಡಿತ್ತು. ಆದರೆ ಮಗ ಗೌರವನನ್ನ ನೋಡಿ ತನ್ನನ್ನು ತಾನು ಸಂಭಾಳಿಸ್ಕೊಂಡಿದ್ದಳು. ನೀಲಕಾಂತ್ ಇಂಜಿನಿಯರ್ ಆಗಿದ್ದು ಅವರ ಉಳಿತಾಯವೆಲ್ಲ ಸುನಂದಾಳಿಗೆ ಹಸ್ತಾಂತರವಾಗಿತ್ತು. ಅವಳು ಆ ಮೊತ್ತವನ್ನು ಬಹಳ ಯೋಚಿಸಿ ಯೋಚಿಸಿ ಖರ್ಚು ಮಾಡ್ತಿದ್ದಳು. ಗೌರವನ ಓದಿಗಾಗಿ ಎಷ್ಟು ಬೇಕೋ ಅಷ್ಟು ಕೊಡ್ತಾ ಇದ್ದಳು. ಮನೆಯಂತೂ ಅವಳ ಹೆಸರಿನಲ್ಲೇ ಇತ್ತು. ಗೌರವ್ ಈಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಅವನು ಒಂದು ವರ್ಷದ ಮಟ್ಟಿಗೆ ಹೆಂಡತಿ ಕವಿತಾಳ ಜೊತೆಗೆ ತನ್ನ ಕಂಪನಿಯ ವತಿಯಿಂದ ಪ್ರಾಜೆಕ್ಟ್ ವರ್ಕ್ ಎಂದು ಆಸ್ಟ್ರೇಲಿಯಾಗೆ ಹೋಗಿದ್ದ. ದಿನ ಅತ್ತು ಅತ್ತು ಜೀವಿಸುವ ಬದಲು ಅವಳು ತನ್ನ ಜೀವನವನ್ನು ಖುಷಿ ಖುಷಿಯಿಂದ ಕಳೆಯಲು ಇಚ್ಛಿಸ್ತಾ ಇದ್ದಳು. ಅವಳು ಬೇಡ ಬೇಡ ಎಂದರೂ ಗೌರವ್ ಅವಳ ಖಾತೆಗೆ ಹಣ ಜಮೆ ಮಾಡ್ತಲೇ ಇರ್ತಿದ್ದ. ಅವರು ಅಮ್ಮ ಮಗನಿಗಿಂತ ಹೆಚ್ಚಾಗಿ ಸ್ನೇಹಿತರಂತೆ ಇದ್ದರು. ಗೌರವ್ ಒಬ್ಬ ಒಳ್ಳೆಯ ಮಗ. ಸೊಸೆಯ ಸ್ವಭಾವ ಕೂಡ ಹಾಗೇ ಇತ್ತು. ಗಂಡನ ಒತ್ತಾಯದ ಮೇರೆಗೆ ಅವಳು ಡ್ರೈವಿಂಗ್, ಕಂಪ್ಯೂಟರ್ ಹೀಗೆ ಏನೆಲ್ಲ ಕಲ್ತಿದ್ದಳು. ಮನೆ ಕೆಲಸದವಳು ಬಂದು ಸುನಂದ ಮನೆಯ ಅಗತ್ಯ ಕೆಲಸ ಮಾಡಿ ಹೋಗ್ತಾ ಇದ್ದಳು. ಗೌರವ್ ಹಾಗೂ ಕವಿತಾ ಜೊತೆಗೆ ಅವಳು ದಿನ ಮಾತಾಡ್ತಾ ಇದ್ದಳು. ಒಟ್ಟಾರೆ ತನ್ನ ಜೀವನದ ಬಗ್ಗೆ ಸುನಂದ ತೃಪ್ತಿಯಿಂದ ಇದ್ದಳು. ನೀಲಕಾಂತ್ ತನ್ನ ತಂದೆ ತಾಯಿಗಳ ಏಕೈಕ ಪುತ್ರ. ಮಗನ ಸಾವಿನ ಆಘಾತದಿಂದ ಅವನ ತಂದೆ ತಾಯಿಯರು ಒಂದೇ ವರ್ಷದಲ್ಲಿ ತೀರಿ ಹೋದ್ರು. ಹಿರಿಯ ಪುತ್ರ ದೇವರಾಜ್ ಹಾಗೂ ಪತ್ನಿ ರಮಾ ಮತ್ತು ಅವರಿಗೆ ಇಬ್ಬರು ಮಕ್ಕಳು ಸಾರ್ಥಕ್ ಹಾಗೂ ತನುಜ. ಇವರಿಗೆ ತಮ್ಮ ಚಿಕ್ಕಮ್ಮ ಸುನಂದಾಳ ಜೊತೆ ಒಳ್ಳೆಯ ನಿಕಟತೆ ಇತ್ತು. ಅವರು ಆಗಾಗ ಭೇಟಿಯಾಗಲು ಬರ್ತಿದ್ರು. ಅಂಜಲಿಗೆ ಕೆಲವು ದಿನಗಳ ಹಿಂದಷ್ಟೇ ಅದೇ ನಗರಕ್ಕೆ ವರ್ಗವಾಗಿತ್ತು. ಅವರೆಲ್ಲರ ಜೊತೆ ಸುನಂದಾಗೆ ಒಳ್ಳೆಯ ನಿಕಟತೆ ಇತ್ತು. ಆದರೆ ಆ ಮೂವರು ಸತ್ಸಂಗ ಕೀರ್ತನೆ ಎಂದೆಲ್ಲ ಹೇಳಿ ಸಿದ್ಧರಾಗ್ತಾ ಇದ್ದದ್ದು ಸುನಂದಾಗೆ ಇರುಸು ಮುರುಸು ಉಂಟು ಮಾಡ್ತಿತ್ತು. ಅವಳಿಗೆ ಇದೆಲ್ಲ ವಿಷಯಗಳಲ್ಲಿ ಆಸಕ್ತಿ ಇರ್ತಿರ್ಲಿಲ್ಲ.
ಅವಳು ಅವರನ್ನು ಮುಖಕ್ಕೆ ಹೊಡೆದಂತೆ ಹೇಳಿ ಅವಮಾನ ಮಾಡುವ ಹಾಗೆಯೂ ಇರಲಿಲ್ಲ. ಯಾಕೆಂದರೆ ಅವರು ನೀಲಕಾಂತರ ಸಾವಿನ ಸಮಯದಲ್ಲಿ ಸಾಕಷ್ಟು ಭಾವನಾತ್ಮಕ ಬೆಂಬಲ ಕೊಟ್ಟಿದ್ದರು. ಮಲಗಿಕೊಂಡೇ ಅವಳು ಯೋಚನೆ ಮಾಡ್ತಾ ಇದ್ದಳು. ಅವಳು ತನ್ನ ಜೀವನವನ್ನು ಪುಣ್ಯ ಪ್ರಾಪ್ತಿಗೆಂದು ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲು ಇಷ್ಟಪಡ್ತಿರಲಿಲ್ಲ. ತನಗೇನು ಇಷ್ಟವಾಗ್ತಿತ್ತೋ ಅದನ್ನೇ ಮಾಡಲು ಅವಳು ಬಯಸ್ತಾ ಇದ್ದಳು. ನೀಲಕಾಂತ್ ಕೂಡ ಕೊನೆಯ ಕ್ಷಣದವರೆಗೂ ನೀನು ಖುಷಿಯಿಂದ ಇರಬೇಕು, ಜೀವನ ಚೈತನ್ಯ ಎಂದು ಕಳೆದುಕೊಳ್ಬಾರ್ದು ಎಂದು ಹೇಳ್ತಿದ್ರು. ಅವಳು ಮೊದಲಿನಿಂದಲೇ ಹಸನ್ಮುಖಿ, ಸದ್ವರ್ತನೆ ಹಾಗೂ ಎಲ್ಲರ ಜೊತೆಗೆ ಬೆರೆಯುವ ಸ್ವಭಾವದಳಾಗಿದ್ದಳು. ಹಾಗಾಗಿ ಅವಳು ಎಲ್ಲರ ಹೃದಯ ಗೆದ್ದಿದ್ದಳು. ಸೋದರತ್ತೆ ಸುಭದ್ರ ಹಳೆಯ ವಿಚಾರದವರು. ಅವರ ಗಂಡ ತೀರಿ ಹೋಗಿದ್ರು. ಮಗ ಸೊಸೆಯ ಜೊತೆ ವಾಸವಾಗಿದ್ರು. ಅತ್ತೆ ಸೊಸೆ ಯಾವಾಗಲೂ ಪ್ರವಚನ ಸತ್ಸಂಗದಲ್ಲಿ ಕಾಲ ಕಳೆಯುತ್ತಿದ್ರು. ಸುನಂದಾಳ ಬಗ್ಗೆ ಎಂದಾದರೊಮ್ಮೆ ಅತೃಪ್ತಿಯ ಧ್ವನಿಯಲ್ಲಿ, ಸುನಂದ, ನೀನೇಕೆ ನಿನ್ನ ಪರಲೋಕ ಹಾಳು ಮಾಡ್ಕೋತಿರುವೆ? ನೀಲಕಾಂತ್ ಹೊರಟೋದ. ಇನ್ನು ನೀನು ಧರ್ಮ ಕರ್ಮದಲ್ಲಿಯೇ ಮನಸ್ಸನ್ನು ತೊಡಗಿಸ್ಬೇಕು, ಆಗ ಮನಸ್ಸು ಶಾಂತವಾಗಿರುತ್ತದೆ ಎಂದು ಹೇಳ್ತಿದ್ರು. ಸುನಂದ ಅವರ ವಯಸ್ಸು ಹಾಗೂ ಸಂಬಂಧಕ್ಕೆ ಗೌರವ ಕೊಟ್ಟು ಏನು ಮಾತಾಡದೆ ಸುಮ್ಮನಾಗ್ತಿದ್ದಳು. ಒಮ್ಮೊಮ್ಮೆ ಅಷ್ಟೇ ಪ್ರೀತಿಯಿಂದಲೇ, ಅತ್ತೆ, ಮನಃಶಾಂತಿಗಾಗಿ ನನಗೆ ಯಾವುದೇ ಪ್ರವಚನದ ಅವಶ್ಯಕತೆ ಇಲ್ಲ ಎಂದು ಹೇಳ್ತಾ ಇದ್ದಳು. ಸುನಂದಾಗೆ ರಮಾ ಹಾಗೂ ಅಂಜಲಿ ಬಗ್ಗೆಯೇ ಹೆಚ್ಚು ಕೋಪ ಬರ್ತಿತ್ತು. ಅವರು ಈ ಕಾಲದ ಓದು ಬರಹ ಬಲ್ಲವರು. ತಮ್ಮ ಅಮೂಲ್ಯ ಸಮಯವನ್ನು ಯಾವುದೋ ಸ್ವಾಮೀಜಿಗಾಗಿ ಹಾಳು ಮಾಡ್ಕೋತಿದ್ರು. ತನ್ನನ್ನು ಅವರು ಈ ಚಟುವಟಿಕೆಗಾಗಿ ಕರೆದುಕೊಂಡು ಹೋಗದಂತೆ ಅವಳು ಸದಾಕಾಲ ಪ್ರಯತ್ನಶೀಲಳಾಗಿರ್ತಿದ್ಲು. ಮರುದಿನ ಅವಳು ತಿಂಡಿ ತಿಂದು ಫ್ರೀ ಆದಳು. ಎಂದಿನಂತೆ ವೆಬ್ ಕ್ಯಾಮ್ ಸೆಟ್ ಮಾಡಿಕೊಂಡು ಗೌರವ್ ಹಾಗೂ ಕವಿತಾಳೊಂದಿಗೆ ಮಾತನಾಡತೊಡಗಿದ್ದಳು. ಆಸ್ಟ್ರೇಲಿಯಾದ ಕಾಲಮಾನದ ಪ್ರಕಾರ ಗೌರವ್ ಆ ಸಮಯಕ್ಕೆ ಊಟಕ್ಕೆಂದು ಮನೆಗೆ ಬರ್ತಿದ್ದ. ಆಗ ಗೌರವ್ ಅಮ್ಮನ ಜೊತೆ ಅವಶ್ಯವಾಗಿ ಮಾತಾಡ್ತಿದ್ದ. ಮಗ ಸೊಸೆಯ ಜೊತೆ ಮಾತಾಡಿ ಸುನಂದ ಇಡೀ ದಿನ ಖುಷಿಯಾಗಿರ್ತಿದ್ದಳು. ಅಮ್ಮ, ಹೇಗಿತ್ತು ನಿನ್ನ ಬರ್ತ್ಡೇ ಸೆಲೆಬ್ರೇಷನ್? ಗೌರವ್ ಕೇಳ್ದ. ಸುನಂದ ಪ್ರವಚನ ಹಾಗೂ ಕಿಟ್ಟಿ ಪಾರ್ಟಿಯ ಪ್ರಹಸನದ ಬಗ್ಗೆ ಹೇಳಿದಾಗ ಅವನು ಜೋರಾಗಿ ನಕ್ಕು, ಅಮ್ಮ, ನಿಮಗೆ ಯಾರೂ ಸರಿಸಾಟಿ ಇಲ್ಲ, ನೀವು ಯಾವಾಗಲೂ ಹೀಗೆ ಇರಬೇಕು ಎಂದು ಹೇಳ್ದ. ಒಂದಿಷ್ಟು ಮಾತುಕತೆಯ ಬಳಿಕ ಸುನಂದ ದೈನಂದಿನ ಕೆಲಸ ಕಾರ್ಯಗಳನ್ನು ಮುಗಿಸತೊಡಗಿದ್ದಳು. ದೈಹಿಕವಾಗಿ ಅವಳು ಸಾಕಷ್ಟು ಚಟುವಟಿಕೆಯಿಂದ ಇದ್ದಳು. ಅವಳನ್ನು ನೋಡಿದರೆ ಅವಳಿಗೆ 50 ವರ್ಷ ಆಗಿದೆ ಎಂದು ಯಾರಿಗೂ ಅನ್ನಿಸ್ತಿರ್ಲಿಲ್ಲ. MA B.Ed ಮಾಡಿದ್ದ ಅವಳು ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿಯೂ ಸೇವೆ ಸಲ್ಲಿಸಿದ್ದಳು. ಗೌರವ್ ನೌಕರಿ ಸಿಕ್ಕ ಬಳಿಕ ಅಮ್ಮನಿಗೆ ಹೇಳಿ ಬಹಳಷ್ಟು ಹಠ ಮಾಡಿ ಅವರಿಗೆ ರಾಜೀನಾಮೆ ಕೊಡಿಸಿ ವಿಶ್ರಾಂತಿ ಪಡೆಯಲು ಹೇಳಿದ್ದ. ಹೀಗಾಗಿ ಅವಳು ತನಗಿಷ್ಟವಾದ ಜೀವನ ನಡೆಸಿದ್ದಳು. ಅಕ್ಕಪಕ್ಕದ ಮನೆಯವರಿಗೆ ಅಗತ್ಯ ಬಿದ್ದಾಗಲೆಲ್ಲ ನೆರವಾಗ್ತಿದ್ದಳು. ಇಡೀ ಬೀದಿಗೆ ಅವಳು ತನ್ನ ಒಳ್ಳೆಯ ವರ್ತನೆ ಹಾಗೂ ಕೆಲಸ ಕಾರ್ಯಗಳಿಂದ ಸಾಕಷ್ಟು ಹೆಸರು ಗಳಿಸಿದ್ದಳು. ಸುನಂದ ಧಾರ್ಮಿಕ ಕಾರ್ಯಕ್ರಮಗಳಿಂದ ಹಿಂದೆ ಸರಿತಾ ಇರೋದರ ಬಗ್ಗೆ ಒಂದಷ್ಟು ಮಾತಾಡ್ಕೋತಾ ಇದ್ರು. ಆದರೆ ಅವಳು ನಕ್ಕು ನಿರ್ಲಕ್ಷ್ಯ ಮಾಡಿಬಿಡ್ತಿದ್ದಳು. ಜೀವನ ತನ್ನದು, ತನ್ನ ಇಚ್ಛೆಯಂತೆಯೇ ಜೀವಿಸಬೇಕು, ಸದಾ ಖುಷಿಯಿಂದಿರುವುದು ಅವಳಿಗೆ ಇಷ್ಟವಾಗ್ತಿತ್ತು. ಒಂದು ದಿನ ಸ್ನೇಹ ಬಂದು, ಬರುವ ಭಾನುವಾರ ವೆಸ್ಟಿನ್ನಲ್ಲಿ ನಮ್ಮ ಮ್ಯಾರೇಜ್ ಆನಿವರ್ಸರಿ ಇದೆ, ನೀವು ಅವಶ್ಯವಾಗಿ ಬರಬೇಕು ಎಂದಳು. ಸುನಂದ ಆ ಆಮಂತ್ರಣವನ್ನ ಖುಷಿಯಿಂದ ಒಪ್ಕೊಂಡಳು. ಭಾನುವಾರದಂದು ಸಂಪೂರ್ಣ ಕಿಟ್ಟಿ ಟೀಮ್ ವೆಸ್ಟ್ ಹಿನ್ನಲ್ಲಿತ್ತು. ಪಾರ್ಟಿ ಅದ್ದೂರಿಯಾಗಿತ್ತು. ಅಲ್ಲಿನ ಅಲಂಕಾರ ಮನಸ್ಸಿಗೆ ಹಿತವನ್ನುಂಟು ಮಾಡ್ತಿತ್ತು. ಜುಲೈ ತಿಂಗಳು ಮಳೆಯ ಕಾರಣದಿಂದ ಸಮಾರಂಭವನ್ನು ಒಳಗೆ ಹಾಲ್ನಲ್ಲೇ ಏರ್ಪಡಿಸಲಾಗಿತ್ತು. ಎಲ್ಲರೂ ಸ್ನೇಹ ಹಾಗೂ ವಿಪಿನ್ಗೆ ಶುಭ ಹಾರೈಸಿ ಗಿಫ್ಟ್ ಕೊಟ್ಟರು. ಎಲ್ಲರನ್ನೂ ಭೇಟಿಯಾಗಲು ಅದೊಂದು ಒಳ್ಳೆಯ ಅವಕಾಶವಾಯಿತು. ಸ್ನೇಹ ಎಲ್ಲರನ್ನ ತಾಯಿ, ತಂದೆ, ಅತ್ತೆ, ಮಾವನಿಗೆ ಪರಿಚಯಿಸಿದ್ದಳು. ಕೊನೆಯಲ್ಲಿ ಅವಳು ಸ್ಮಾರ್ಟ್ ಹಾಗೂ ಆಕರ್ಷಕ ವ್ಯಕ್ತಿತ್ವದ ಒಬ್ಬ ವ್ಯಕ್ತಿಯನ್ನ ಎಲ್ಲರಿಗೂ ಭೇಟಿ ಮಾಡಿಸಿದಳು. ಇವರು ನಮ್ಮ ದೇವು ಮಾಮ. ಇವರಿಗೆ ಈಗ ಇಲ್ಲಿಯ ಟ್ರಾನ್ಸ್ಫರ್ ಆಗಿದೆ. ಹೀಗಾಗಿ ಇನ್ನು ಮುಂದೆ ನಮ್ಮ ಜೊತೆಗೆ ಇರ್ತಾರೆ. ದೇವ್ ಎಲ್ಲರಿಗೂ ಕೈ ಜೋಡಿಸಿ ನಮಸ್ಕರಿಸಿದ್ರು. ತಮ್ಮ ಆಕರ್ಷಕ ಮುಗುಳ್ನಗೆ ಹಾಗೂ ಮಾತುಗಳಿಂದ ಅವರು ಎಲ್ಲರನ್ನೂ ನಗೆಗಡಲಲ್ಲಿ ತೇಲಿಸಿದ್ರು. ಡಿನ್ನರ್ ಮುಗಿಯಿತು. ಸುನಂದ ಮನೆಗೆ ಹೋಗಲು ಇಚ್ಛಿಸ್ತಾ ಇದ್ದಳು. ಆಗ ರಾತ್ರಿಯ 12 ಗಂಟೆ. ಅಲ್ಲಿನ ಬೇರೆ ಯಾರಿಗೂ ಮನೆಗೆ ಹೋಗಲು ಆತುರ ಇರಲಿಲ್ಲ. ಸುನಂದ ಸ್ನೇಹ ಹಾಗೂ ವಿಪಿನ್ಗೆ ಮತ್ತೊಮ್ಮೆ ವಿಶ್ ಮಾಡಿ ಹೊರಗೆ ಬಂದಳು. ಸ್ವಲ್ಪ ದೂರವಷ್ಟೇ ಹೋಗಿದ್ದಳು. ಆಕಸ್ಮಿಕವಾಗಿ ಅವಳ ಕಾರು ನಿಂತ್ಬಿಡ್ತು. ಮಳೆ ರಭಸವಾಗಿ ಸುರಿಯುತ್ತಿತ್ತು. ಅವಳು ಬಹಳಷ್ಟು ಪ್ರಯತ್ನ ಮಾಡಿದ್ರು ಕಾರು ಸ್ಟಾರ್ಟ್ ಆಗಲಿಲ್ಲ. ಅವಳಿಗೆ ದಿಗಿಲಾಯಿತು. ಹಿಂದೆಂದೂ ಈ ರೀತಿ ಆಗಿರಲಿಲ್ಲ. ಏನೂ ತಿಳಿಯದೇ ಇದ್ದಾಗ ಅವಳು ಸ್ನೇಹಗೆ ತನ್ನ ಸಮಸ್ಯೆಯನ್ನು ಹೇಳ್ಕೊಂಡಳು. ನೀವು ಅಲ್ಲಿಯೇ ಇರಿ, ನಾನು ಈಗಲೇ ಮಾಮರನ್ನ ಕಳಿಸ್ಕೊಡ್ತೀನಿ. ಬೇಡ ಬೇಡ, ಅವ್ರಿಗೇಕೆ ತೊಂದರೆ? ಅವ್ರಿಗೇನು ತೊಂದರೆ ಆಗುವುದಿಲ್ಲ. ಉಳಿದವರೆಲ್ಲ ಡ್ಯಾನ್ಸ್ ಫ್ಲೋರ್ನಲ್ಲಿದ್ದಾರೆ. ಮಾಮಾಜಿ ಒಬ್ಬರೇ ಏಕಾಂಗಿಯಾಗಿ ಕುಳಿತಿದ್ದಾರೆ. ಅವ್ರು ಬರ್ತಾರೆ, ನಾನು ಅವರಿಗೆ ನಿಮ್ಮ ನಂಬರ್ ಕೊಡ್ತೀನಿ. ಸ್ವಲ್ಪ ಹೊತ್ತಿನಲ್ಲಿಯೇ ದೇವಲ್ಲಿಗೆ ತಲುಪಿದ್ರು. ಅವರು ಫೋನ್ನಲ್ಲಿ, ನೀವು ನಿಮ್ಮ ಗಾಡಿಯನ್ನು ಲಾಕ್ ಮಾಡಿ ನನ್ನ ಗಾಡಿಯಲ್ಲಿ ಬನ್ನಿ, ಮಳೆ ಬಹಳ ಜೋರಾಗಿದೆ, ನಿಮ್ಮ ಕಾರಿನ ಎದುರಿಗೆ ನಿಂತಿರುವ ಕಪ್ಪು ಕಾರ್ನಲ್ಲಿ ನಾನಿದ್ದೀನಿ ಅಂದರು. ಕಾರಿನಲ್ಲಿ ಯಾವಾಗಲೂ ಇರ್ತಿದ್ದ ಕೋಟು ಕೈಗೆತ್ತಿಕೊಂಡು ಗಾಡಿ ಲಾಕ್ ಮಾಡಿ ದೇವ್ ಗಾಡಿಯಲ್ಲಿ ಕುಳಿತುಕೊಳ್ಳುತ್ತಾ ಸುನಂದ, ಸಾರಿ, ನನ್ನಿಂದಾಗಿ ನಿಮಗೆ ತೊಂದರೆ ಆಯಿತು ಎಂದು ಹೇಳಿದ್ದಳು. ದೇವ್ ನಗುತ್ತಲೇ, ನಾನು ಅಲ್ಲಿ ಏಕಾಂಗಿಯಾಗಿ ಕುಳಿತಿದ್ದೆ, ಮಳೆಯಲ್ಲಿ ಡ್ರೈವಿಂಗ್ ಮಾಡೋದೆಂದರೆ ನನಗೆ ಬಹಳ ಇಷ್ಟ ಎಂದು ಹೇಳಿದರು. ಸುನಂದ ತಮ್ಮ ಮನೆಯ ದಾರಿಯನ್ನು ತೋರಿಸ್ತಾ ಇದ್ದಳು. ಸ್ವಲ್ಪ ಹೊತ್ತಿನಲ್ಲಿಯೇ ಮನೆ ಬಂತು. ನೀವು ಬಯಸೋದಾದರೆ ನಿಮ್ಮ ಕಾರಿನ ಬೀಗದ ಕೈಯನ್ನು ನನಗೆ ಕೊಡಿ, ನಾನೇ ದುರಸ್ತಿ ಮಾಡಿಸ್ಕೊಡ್ತೀನಿ, ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ದರೆ ಸರಿ ಎಂದು ಹೇಳಿದಳು. ಓ thanks a lot ಎಂದು ಹೇಳುತ್ತಾ ಸುನಂದ ತನ್ನ ಕಾರಿನ ಕೀ ಅವರ ಕೈಗೆ ಕೊಟ್ಟಳು. ದೇವ್ ಗುಡ್ ನೈಟ್ ಹೇಳುತ್ತಾ ಅಲ್ಲಿಂದ ಹೊರಟ. ಮರುದಿನ ಸಂಜೆ ಸ್ನೇಹ ದೇವ್ ಜೊತೆಗೆ ಸುನಂದಾಳನ್ನ ಭೇಟಿಯಾಗಲು ಬಂದಳು. ಇಬ್ಬರೂ ತನ್ನ ಮನೆಗೆ ಬಂದಿರುವುದನ್ನ ನೋಡಿ ಸುನಂದ ಖುಷಿಗೊಂಡಳು. ಸ್ನೇಹ ದೇವ್ಗೆ ಸುನಂದಾಳ ಬಗ್ಗೆ ಎಲ್ಲ ವಿಷಯ ತಿಳಿಸಿದ್ದಳು. ಮಾತುಕತೆಯ ಜೊತೆ ಚಹಾ ಉಪಹಾರವಾಯಿತು. ನಾವು ಮಾಮಾಜಿಗೆ ಬೇರೆ ಫ್ಲಾಟ್ ತೆಗೆದುಕೊಂಡು ಅಲ್ಲಿಗೆ ಶಿಫ್ಟ್ ಆಗಬೇಡಿ ಎಂದು ಹೇಳುತ್ತಲೇ ಇದ್ದೇವೆ, ಆದರೆ ಇವರು ಹಠಮಾರಿ, ಯಾರ ಮಾತನ್ನು ಕೇಳ್ತಿಲ್ಲ ಎಂದು ಸ್ನೇಹ ಹೇಳಿದಳು. ದೇವ್ ನಗುತ್ತಾ, ನಿಮಗೆಲ್ಲರಿಗೂ ಪ್ರೈವಸಿ ಬೇಕಲ್ಲ, ಅದಕ್ಕೆ ಈ ವ್ಯವಸ್ಥೆ ಎಂದರು. ಸುನಂದ ನಕ್ಕಳು. ತಕ್ಷಣವೇ ದೇವೆದ್ದು ನಿಂತು, ನಾನೀಗ ಹೊರಡ್ತೀನಿ, ನನ್ನ ಹೊಸ ಮನೆಗೆ ಏನೇನು ವಸ್ತುಗಳು ಬೇಕೋ ಅವನ್ನೆಲ್ಲ ಖರೀದಿಸಬೇಕು, ವಿಪಿನ್ ಇನ್ನೇನು ಬರುವ ಗೊತ್ತಾಯ್ತು, ನಾನು ಹೊರಡ್ತೀನಿ ಸ್ನೇಹ ಹೇಳಿದಳು. ಸುನಂದ ಅದಕ್ಕೆ ನಾನು ಕೂಡ ಮನೆಗೆ ಒಂದಿಷ್ಟು ಸಲಕರಣೆ ಖರೀದಿಸಲು ಹೋಗಬೇಕಿದೆ ಎಂದಳು. ಹಾಗಾದರೆ ನೀವು ಮಾಮ ಜೊತೆ ಹೋಗ್ಬೋದಲ್ವಾ, ನಿಮ್ಮ ಬಳಿ ಈಗ ಕಾರು ಕೂಡ ಇಲ್ವಲ್ಲ ಎಂದಳು ಸ್ನೇಹ. ಸುನಂದ ನಿರಾಕರಿಸಿದಾಗ ದೇವ್, ಬನ್ನಿ ನನ್ನ ಜೊತೆಗೆ, ನನಗೂ ಕಂಪನಿ ಸಿಗುತ್ತೆ ಎಂದರು. ಸುನಂದ ಒಪ್ಪಿಗೆ ಸೂಚಿಸುತ್ತಾ ನೀವು ಹೋಗಿ ಕಾರ್ನಲ್ಲಿ ಕುಳಿತುಕೊಳ್ಳಿ, ನಾನು ರೆಡಿಯಾಗಿ ಬರ್ತೀನಿ ಎಂದಳು. ಸ್ನೇಹ ತನ್ನ ಪಾಡಿಗೆ ತಾನು ಹೊರಟೋದಳು. ದೇವ್ ಸುನಂದಳಿಗಾಗಿ ಕಾಯತೊಡಗಿದ್ರು. ಸುನಂದ ಸಿದ್ಧಳಾಗಿ ಬಂದಾಗ ದೇವ್ ಆಕೆಯತ್ತ ಪ್ರಶಂಸೆ ಭರಿತ ನೋಟ ಬೀರಿದಾಗ ಸುನಂದಾಗೆ ಒಂದಿಷ್ಟು ಸಂಕೋಚವಾಯಿತು. ಮನೆ ಬಿಟ್ಟು ಸ್ವಲ್ಪ ದೂರ ಬಂದಿದ್ರು. ಅಷ್ಟರಲ್ಲಿ ಜೋರಾಗಿ ಮಳೆ ಬರಲಾರಂಭಿಸಿತು. ಆಗ ದೇವ್ ಸುನಂದಳತ್ತ ನೋಡಿ, ನಾವಿಬ್ರು ಜೊತೆಗಿದ್ದಾಗಲೆಲ್ಲ ಯಾವಾಗಲೂ ಮಳೆ ಬರುತ್ತಾ ಎಂದು ಕೇಳಿದ್ರು. ಸುನಂದ ಅವರ ಮಾತು ಕೇಳಿಸ್ಕೊಂಡು ಜೋರಾಗಿ ನಕ್ಕಳು. ಇಬ್ಬರು ಶಾಪಿಂಗ್ ಮಾಡಿದ್ರು. ನಂತರ ಕಾಫಿ ಕುಡಿದ್ರು. ದೇವ್ ಆಡಿದ ಮಾತುಗಳಿಂದ ಅವರು ಏಕಾಂಗಿಯಾಗಿರ್ಬೋದು ಎನ್ನಿಸ್ತು. ಅವಳು ಅವರನ್ನ ಹೆಚ್ಚೇನು ಕೇಳಲು ಹೋಗಲಿಲ್ಲ. ದೇವ್ನಿಂದಾಗಿ ಅವಳ ಮನಸ್ಸಿನಲ್ಲಿ ಒಂದಿಷ್ಟು ಸಂಚಲನ ಉಂಟಾಗಿರುವ ಅನುಭವವಾಗ್ತಿತ್ತು. ಹೊರಗೆ ಮಳೆ, ಒಳಗೆ ಕಾರ್ನಲ್ಲೇ ಕೇಳಿಸ್ತಿದ್ದ ಇಂಪಾದ ಹಾಡು, ದೇವರ ಸೊಗಸಾದ ಮಾತುಕತೆಯ ಶೈಲಿ ಬಹಳ ಇಷ್ಟವಾಗ್ತಿತ್ತು. ನೀಲಕಾಂತ್ ಬಳಿಕ ಮೊದಲ ಬಾರಿಗೆ ಪುರುಷನೊಬ್ಬನ ಸಾಂಗತ್ಯ ಅವಳಲ್ಲಿ ವಿಚಿತ್ರ ಸಂಚಲನ ಹುಟ್ಟಿಸಿತ್ತು. ಮುಂದಿನ ಸಲದ ಕಿಟ್ಟಿ ಪಾರ್ಟಿ ಸುರೇಖಳ ಮನೆಯಲ್ಲಿ ಏರ್ಪಾಡಾಗಿತ್ತು. ಈ ಸಲ ಸ್ನೇಹ ಎಲ್ಲರಿಗೂ ಉತ್ಸಾಹದಿಂದಲೇ, ನನ್ನ ಮಾಮ ದೇವ್ಗೆ ಮದುವೆಯಾದ ಒಂದೇ ವರ್ಷದಲ್ಲಿ ಡೈವರ್ಸ್ ಆಯಿತು. ನನ್ನ ಅತ್ತೆ ತನ್ನ ಪ್ರೇಮಿಯ ಜೊತೆ ಮದುವೆಯಾಗಲು ಅಪೇಕ್ಷಿಸಿದ್ರು. ಮಾಮನ ಸಾಂಗತ್ಯವನ್ನ ಆಕೆ ಒಂದು ದಿನವೂ ಇಷ್ಟಪಡ್ತಿರ್ಲಿಲ್ಲ. ಅತ್ತೆಯ ಇಚ್ಛೆಯನ್ನ ಗಮನಿಸಿ ಮರು ಮಾತಾಡದೆ ಡೈವರ್ಸ್ ಕೊಟ್ಬಿಟ್ರು. ಬಳಿಕ ಅತ್ತೆ ತನ್ನ ಪ್ರೇಮಿಯನ್ನ ಮದುವೆ ಮಾಡಿಕೊಂಡ್ರು. ಮಾಮ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಅವರು ಯಾವಾಗಲೂ ತಮ್ಮನ್ನ ತಾವು ಕೆಲಸದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಸುನಂದ ಮೌನವಾಗಿ ದೇವಕತೆ ಆಲಿಸ್ತಾ ಇದ್ದಳು. ಸ್ನೇಹ ಒಮ್ಮೆಲೆ ಪ್ರಶ್ನಿಸಿದಳು, ಸುನಂದ, ನಿನ್ನೆ ಮಾಮಾಜಿಯವರ ಜೊತೆ ಶಾಪಿಂಗ್ ಹೇಗಾಯ್ತು? ಬಹಳ ಸೊಗಸಾಗಿತ್ತು ಎಂದು ಹೇಳುತ್ತಾ ಸುನಂದ ಮತ್ತು ಇತರ ಮಹಿಳೆಯರು ಮಾತುಕತೆಯಲ್ಲಿ ತಲ್ಲೀನರಾದರು. ಮರುದಿನ ಆಫೀಸ್ ಕೆಲಸ ಮುಗಿಸ್ಕೊಂಡು ದೇವ್ ಸುನಂದಳ ಮನೆಗೆ ಬಂದು ಕಾರಿನ ಕೀ ಕೊಡುತ್ತಾ, ನಿಮ್ಮ ಕಾರ್ ತಂದಿರುವೆ ಎಂದರು. Thanks, ನೀವು ಕುಳಿತುಕೊಳ್ಳಿ, ನಾನು ಚಹಾ ತರ್ತೀನಿ ಎಂದಳು. ಸ್ವಲ್ಪ ಹೊತ್ತಿನಲ್ಲಿ ಸುನಂದ ಚಹಾ ತಂದಳು. ಅವಳು ಮಾತಿನ ಮಧ್ಯೆ, ನೀವೀಗ ಹೇಗೋಗ್ತೀರಾ? ದೇವ್ ನಗುತ್ತಾ, ನೀವು ಬಿಡೋಕೆ ಬರ್ಬೋದಾ ಎಂದರು. ಅಷ್ಟರಲ್ಲಿ ಸುನಂದಳ ಫೋನ್ ರಿಂಗ್ ಆಯಿತು. ಆ ಕಡೆಯಿಂದ ಅಂಜಲಿ, ಸುನಂದ, ನೀನು ಬಿಡುವಾಗಿದ್ದೀಯಾ ತಾನೇ ಎಂದು ಕೇಳಿದಳು. ಸುನಂದಳ ಕಿವಿ ನಿಮಿರಿತು. ಯಾಕೆ, ಏನಾಯಿತು? ಏನಾದರೂ ಕೆಲಸವಿತ್ತಾ? ನಾನು ನಿನಗೆ ಈಗಲೇ ಹೇಳ್ತಿರುವೆ, ನನ್ನ ಗೆಳತಿಯ ಮನೆಯಲ್ಲಿ ಕೀರ್ತನೆ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಅವಳು ನಿನಗೂ ಆಹ್ವಾನ ನೀಡಿದ್ದಾಳೆ. ನೀನು ನಾಳೆ ಬರಬೇಕು, ಇಬ್ಬರು ಸೇರಿ ಹೋಗೋಣ ಎಂದಳು. ಇಲ್ಲ ಅಕ್ಕ, ನಾಳೆ ನನಗೆ ಬರೋಕ್ಕಾಗೋದಿಲ್ಲ. ನನ್ನ ಗಾಡಿ ಬೇರೆ ರಿಪೇರಿಗೆ ಹೋಗಿದೆ. ನಾಳೆ ಅಂತೂ ನನಗೆ ಸಮಯ ಸಿಗೋದಿಲ್ಲ. ರೆಗ್ಯುಲರ್ ಚೆಕಪ್ಗೆ ಡಾಕ್ಟರ್ ಹತ್ರ ಹೋಗಬೇಕು, ಹಾಗೆಯೇ ಕಾರ್ ಸಹ ತೆಗೆದುಕೊಂಡು ಬರಬೇಕು. ನಾಳೆ ಬಹಳ ಕೆಲಸಗಳಿವೆ ಅಕ್ಕ ಎಂದಳು. ಅಂಜಲಿ ಅತೃಪ್ತಿ ತೋರಿಸುತ್ತಾ ಫೋನ್ ಇಟ್ಟಳು. ಸುನಂದ ಫೋನ್ ಕಾಲ್ ಕಟ್ಟಾಗುತ್ತಲೇ ಮುಗುಳ್ನಕ್ಕಳು. ಆಗ ದೇವ್, ನಿಮ್ಮ ಗಾಡಿ ಸರಿಯಾಗಿದೆಯಲ್ಲ ಎಂದು ಕೇಳಿದರು. ಸುನಂದ ನಗುತ್ತಾ ಕೀರ್ತನೆ ಪ್ರವಚನದಿಂದ ದೂರ ಇರುವ ತನ್ನ ಹವ್ಯಾಸದ ಬಗ್ಗೆ ಹೇಳಿದಾಗ ದೇವ್ ಜೋರಾಗಿ ನಗುತ್ತಾ, ನೀವು ಸುಳ್ಳನ್ನು ಬಹಳ ಚೆನ್ನಾಗಿ ಹೇಳ್ತೀರಿ ಎಂದು ಹೇಳಿದರು. ಇಬ್ಬರೂ ನಗುತ್ತಾ ಮನೆಯಿಂದ ಹೊರಗೆ ಬಂದರು. ದೇವ್ ಬೇರೆ ಮನೆಗೆ ಶಿಫ್ಟ್ ಆಗಿದ್ರು.
ಸುನಂದ ಅವರನ್ನ ಅವರ ಫ್ಲಾಟ್ ತನಕ ಬಿಟ್ಟು ಬಂದಳು. ಇಬ್ಬರ ನಡುವೆ ಈವರೆಗೂ ಸಾಕಷ್ಟು ಸ್ನೇಹವಾಗಿತ್ತು. ಯಾವುದೇ ಔಪಚಾರಿಕತೆ ಉಳಿದಿರಲಿಲ್ಲ. ಇಬ್ಬರೂ ಆಗಾಗ ಭೇಟಿಯಾಗ್ತಿದ್ರು. ಜೊತೆಗೆ ಅಲ್ಲಿಗೆ ಇಲ್ಲಿಗೆ ಹೋಗ್ತಿದ್ರು. ದೇವ್ ಆಗಾಗ ಸ್ನೇಹಳ ಮನೆಗೆ ಹೋಗಿ ಬರ್ತಾ ಇದ್ರು. ಅವರು ಮನೆಯಲ್ಲಿ ಒಬ್ಬ ಕೆಲಸದವನನ್ನ ನೇಮಿಸಿಕೊಂಡಿದ್ರು. ಅವನು ಎಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ತಿದ್ದ. ಸುನಂದ ತನ್ನ ಮಗ ಗೌರವ್ಗೆ ದೇವ್ ಬಗ್ಗೆ ಎಲ್ಲ ವಿಷಯ ಹೇಳ್ತಾ ಇದ್ದಳು. ಅವರನ್ನ ಭೇಟಿಯಾಗುವುದು, ಅಲ್ಲಿ ಇಲ್ಲಿ ಹೋಗುವುದು, ಹೀಗೆ ಎಲ್ಲವನ್ನೂ ಹೇಳ್ತಾ ಇದ್ದಳು. ಸುನಂದಾಳಿಗೆ ಇತ್ತೀಚೆಗೆ ತನ್ನ ದೇಹಕ್ಕೂ ಕೆಲವು ಅಪೇಕ್ಷೆಗಳಿವೆ, ಆಕಾಂಕ್ಷೆಗಳಿವೆ, ಅದಕ್ಕೂ ಸ್ನಿಗ್ಧ ಸ್ಪರ್ಶದ ಅವಶ್ಯಕತೆ ಇದೆ ಎನ್ನಿಸತೊಡಗಿತ್ತು. ಇದು ಜೀವನದ ಸುಂದರ ರೋಮಾಂಚನಕಾರಿ ಸಮಯ ಎಂದು ಅವಳಿಗೆ ಅನ್ನಿಸ್ತಿತ್ತು. ಅವಳು ಏನೇನೋ ಯೋಚಿಸಿ ರೋಮಾಂಚನಗೊಳ್ತಾ ಇದ್ದಳೋ ಏನೋ ಸ್ವತಃ ಅವಳಿಗೂ ಗೊತ್ತಾಗ್ತಿರ್ಲಿಲ್ಲ. ದೇವ್ ಹಾಗೂ ಸುನಂದಳ ನಡುವಿನ ನಿಕಟತೆ ಹೆಚ್ಚುತ್ತಾ ಹೊರಟಿತ್ತು. ದೇವ್ ಆಫೀಸ್ನಲ್ಲಿದ್ದಾಗ ಕೂಡ ಸುನಂದಾಳಿಗೆ ಫೋನ್ ಮಾಡಿ ಅವಳ ಆಗು ಹೋಗು, ಅವಳ ಆಸಕ್ತಿ ಅನಾಸಕ್ತಿಯ ಬಗ್ಗೆ ಕೇಳಿ ತಿಳಿದುಕೊಳ್ತಾ ಇದ್ರು. ಹೀಗಾಗಿ ಅವರು ಭೇಟಿಯಾಗಲು ಬಂದಾಗಲೆಲ್ಲ ಅವರು ಅವಳಿಗೆ ಇಷ್ಟವಾಗ್ತಾ ಇದ್ದುದನ್ನೇ ತಂದು ಕೊಡ್ತಾ ಇದ್ರು. ಅದನ್ನ ಕಂಡು ಸುನಂದ ಅಚ್ಚರಿಯಿಂದ ಏನನ್ನೂ ಮಾತಾಡಲು ಆಗ್ತಿರ್ಲಿಲ್ಲ. ಅದೊಂದು ದಿನ ವಿಪಿನ್ನ ಜೊತೆ ವಿಚಾರ ವಿಮರ್ಶೆ ಮಾಡಿ ಸ್ನೇಹಿ ಸುನಂದಳನ್ನ ಹೊರತುಪಡಿಸಿ ಕಿಟ್ಟಿ ಪಾರ್ಟಿಯ ಉಳಿದೆಲ್ಲ ಸದಸ್ಯರನ್ನ ತನ್ನ ಮನೆಗೆ ಆಹ್ವಾನಿಸಿದ್ದಳು. ಎಲ್ಲರೂ ಅಚ್ಚರಿಯಿಂದ ಅಲ್ಲಿಗೆ ತಲುಪಿದ್ರು. ಏನಾಯ್ತು ಸ್ನೇಹ, ಫೋನಲ್ಲಿ ಏನು ಹೇಳಿಲ್ಲ, ಆದರೆ ಸುನಂದಾಗೆ ಏನನ್ನು ಹೇಳಬಾರ್ದೆಂದು ಯಾಕೆ ಹೇಳದೆ? ಮಂಜುಳಾ ಕೇಳಿದಳು. ಮೊದಲು ಎಲ್ಲರೂ ಸರಿಯಾಗಿ ಉಸಿರಾಡಿ. ನಾನು ಒಂದು ವಿಷಯ ಹೇಳಬೇಕಿದೆ. ನನ್ನ ಮನಸ್ಸಿನಲ್ಲಿ ಬಹಳ ದಿನಗಳಿಂದ ಒಂದು ವಿಷಯ ತಲೆ ತಿನ್ನುತ್ತಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಿದೆ ಎಂದಳು ಸ್ನೇಹ. ಬೇಗ ಹೇಳು ಸ್ನೇಹ, ಅನಿತಾ ಹೇಳಿದಳು. ಸ್ನೇಹ ಗಂಭೀರ ಸ್ವರದಲ್ಲಿ ಮಾತನ್ನ ಆರಂಭಿಸಿದಳು. ಸುನಂದ ಹಾಗೂ ನನ್ನ ದೇವ್ ಮಾಮ ಜೊತೆಗಿರುವಾಗ ನೀವು ಅವರನ್ನ ನೋಡಿದ್ದೀರಾ? ಎಲ್ಲರೂ ಹೌದು, ಹಲವು ಸಲ ನೋಡಿದ್ದೀವಿ ಅಂದರು. ಇಬ್ಬರು ಪರಸ್ಪರ ಜೊತೆಗಿದ್ದಾಗ ಎಷ್ಟು ಚೆನ್ನಾಗಿ ಕಾಣ್ತಾರೆ, ಖುಷಿಯಾಗಿರ್ತಾರೆ ಎಂಬುದನ್ನು ಬಹುಶಃ ನೀವು ಗಮನಿಸಿಲ್ಲ ಅನ್ಸುತ್ತೆ. ಅಂಥದ್ದೇನಾಯ್ತು? ಸುನಂದ ಯಾವಾಗಲೂ ಖುಷಿಯಾಗಿ ಇರ್ತಾರೆ, ಅನಿತಾ ಹೇಳಿದಳು. ನನಗೊಂದು ಯೋಚನೆ ಬಂದಿದೆ, ಸುನಂದ ನನ್ನ ಮಾಮಿಯಾದರೆ ಹೇಗಿರುತ್ತೆ ಅಂತ. ಸ್ನೇಹ, ನಿನ್ನ ತಲೆ ಕೆಟ್ಟಿದ್ಯಾ? ಸುನಂದಾಗೆ ಈ ವಿಷಯ ಗೊತ್ತಾದರೆ ಅವರೆಷ್ಟು ಬೇಜಾರು ಮಾಡ್ಕೋಬೋದು. ಬೇಜಾರು ಯಾಕೆ ಮಾಡ್ಕೋತಾರೆ? ಅವರು ದೇವ್ ಮಾಮ ಜೊತೆ ಖುಷಿಯಾಗಿರ್ತಾರೆ ಅಂದರೆ ಅವರು ಮುಂದೆಯೂ ಹಾಗೆ ಯಾಕಿರಬಾರ್ದು? ಅವರು ಈವರೆಗೂ ನಮ್ಮೆಲ್ಲರ ಅಗತ್ಯಗಳಿಗೆ ಸ್ಪಂದಿಸಿದ್ದಾರೆ, ನಾವೇಕೆ ಅವ್ರಿಗಾಗಿ ಏನಾದರೂ ಮಾಡಬಾರ್ದು? ಸುನಂದಾಳ ಸುಭದ್ರ ಅತ್ತೆ, ಹಿರಿಯ ನಾದಿನಿ ಮತ್ತು ಅಕ್ಕ ಈ ವಿಷಯ ಕೇಳಿಸ್ಕೊಂಡು ಅವ್ರಿಗೆ ಏನೆಲ್ಲ ಮಾತಾಡ್ಬೋದು ನೀವೇ ಹೇಳಿ. ಇದರಲ್ಲಿ ತಪ್ಪೇನಿದೆ? ನಾನು ನಿಮ್ಮೆಲ್ಲರಿಗಿಂತ ಚಿಕ್ಕವಳು. ನಿಮ್ಮೆಲ್ಲರಲ್ಲಿ ನನ್ನದೊಂದು ವಿನಂತಿ, ನೀವೆಲ್ಲ ನನ್ನ ಜೊತೆಗಿರಿ. ಈಗ ಕಾಲ ಬದಲಾಗಿದೆ. ಸುನಂದ ಯಾರ ಹಂಗು ಇಲ್ಲದೆ ಬದುಕಲು ಇಷ್ಟಪಡ್ತಾರೆ. ಗೌರವ್ ಬಗ್ಗೆ ನೀನು ಯೋಚಿಸಿದ್ದೀಯಾ? ಪೂಜಾ ಕೇಳಿದಳು. ಬಹಳ ಹೊತ್ತಿನಿಂದ ಸುಮ್ಮನೆ ಕುಳಿತಿದ್ದ ಸುನೀತಾ, ಅವನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಅವನು ಬಹಳ ತಿಳುವಳಿಕೆಯ ಹುಡುಗ.
ಅವನು ತನ್ನ ಅಮ್ಮನನ್ನ ಸದಾ ಖುಷಿಯಿಂದ ನೋಡಲು ಇಷ್ಟಪಡ್ತಾನೆ ಎಂದಳು. ಬಹಳ ಹೊತ್ತಿನ ತನಕ ವಿಚಾರ ವಿಮರ್ಶೆ ನಡೀತಲೇ ಇತ್ತು. ಬಳಿಕ ಸುನೀತಾ ಈ ಕುರಿತಂತೆ ಸುನಂದಳ ಜೊತೆ ಮಾತಾಡುವ ಬಗ್ಗೆ ಅಂತಿಮ ತೀರ್ಮಾನಕ್ಕೆ ಬರಲಾಯಿತು. ಮರುದಿನ ಸುನೀತಾ ಸುನಂದಳ ಮನೆಗೆ ಹೋದಳು. ಅದು ಇದು ಮಾತನಾಡುತ್ತಾ, ದೇವ್ ಹೇಗಿದ್ದೀರಾ, ಭೇಟಿ ಆಗ್ತಾ ಇರ್ತೀರಾ ಅಥವಾ ಇಲ್ವಾ? ಸುನಂದಳ ಬೆಳ್ಳಗಿನ ಮುಖ ದೇವ್ ಹೆಸರು ಹೇಳುತ್ತಿದ್ದಂತೆಯೇ ಕೆಂಪಗಾಯಿತು. ಅವಳು ಅತ್ಯುತ್ಸಾಹದಿಂದ ದೇವ್ ಬಗ್ಗೆ ಮಾತನಾಡತೊಡಗಿದ್ದಳು. ಸುನೀತಾ ಮುಗುಳು ನಗುತ್ತಾ, ದೇವ್ ಇಷ್ಟೊಂದು ಒಳ್ಳೆಯರಾಗಿದ್ರೆ ಮುಂದೆ ಯೋಚಿಸಬಹುದಲ್ವಾ ಎಂದು ಕೇಳಿದಳು. ನಿನಗೇನು ಹುಚ್ಚ, ಈ ರೀತಿ ಯೋಚನೆ ಯಾಕೆ? ನಮ್ಮೆಲ್ಲರ ಯೋಚನೆ ಅದೇ ಆಗಿದೆ. ನಾನೀಗ ಹೊರಟೆ, ನೀನು ಚೆನ್ನಾಗಿ ಯೋಚಿಸು, ಆದರೆ ಸ್ವಲ್ಪ ಬೇಗ, ನಾವು ಬೇಗನೆ ಬರ್ತೀವಿ ಎಂದು ಹೇಳಿ ಹೊರಟೋದಳು. ಸುನಂದ ಯೋಚನೆಯಲ್ಲಿ ಮುಳುಗಿದ್ದಳು. ಆದರೆ ಅವಳ ಮನಸ್ಸು ಮಾತ್ರ ದೇವನನ್ನ ತನ್ನ ಜೀವನದಲ್ಲಿ ಎಂದೆಂದಿಗೂ ಸೇರಿಸ್ಕೋಬೇಕು ಎಂದು ಹೇಳ್ತಿತ್ತು. ಆದರೆ ಗೌರವ್ ಏನ್ ಹೇಳ್ತಾನೆ? ಸುಭದ್ರಾ ಅತ್ತೆ, ರಮಾ, ಅಂಜಲಿ ಏನ್ ಹೇಳ್ಬೋದು? ರಾತ್ರಿ ಇಡೀ ಅಳು ಯೋಚನೆಯಲ್ಲೇ ಮಗ್ಗಲು ಬದಲಿಸುತ್ತಲೇ ಇದ್ದಳು. ಒಮ್ಮೊಮ್ಮೆ ನಿದ್ರೆಯ ಮಂಪರು ಬಂದರೂ ದೇವ್ ಮುಖ ಕಣ್ಮುಂದೆಯೇ ಬರ್ತಿತ್ತು. ಅತ್ತ ವಿಪಿನ್ ಹಾಗೂ ಸ್ನೇಹ ದೇವ್ ಜೊತೆ ಮಾತಾಡಿದ್ರು. ವಯಸ್ಸಿನ ಈ ಹಂತದಲ್ಲಿ ಅವರಿಗೂ ಸಂಗಾತಿಯ ಅಗತ್ಯದ ಅನುಭವವಾಗ್ತಿತ್ತು. ಜೀವನದ ಸಮಸ್ತ ಸಂಘರ್ಷಗಳನ್ನು ಎದುರಿಸಿ ಸದಾ ನಗುತ್ತಾ ಎಲ್ಲರೊಂದಿಗೆ ಬೆರೆಯುವ ಸುನಂದ ಅವರ ಹೃದಯದಲ್ಲಿ ಆಗಲೇ ಮನೆ ಮಾಡಿದ್ದಳು. ಸ್ವಲ್ಪ ಹೊತ್ತು ಯೋಚಿಸಿ ದೇವ್ ತಮ್ಮ ಒಪ್ಪಿಗೆಯನ್ನ ಸೂಚಿಸಿದ್ರು. ಸುನಂದ ಗೌರವನನ್ನ ದಿನ ಸಂಪರ್ಕಿಸುವ ಹೊತ್ತಿಗೆ ಎಲ್ಲರೂ ಅಲ್ಲಿಗೆ ಬಂದರು. ವಿಪಿನ್ ಹಾಗೂ ದೇವ್ ಕೂಡ ಅವರೊಂದಿಗಿದ್ರು. ದೇವ್ ಹಾಗೂ ಸುನಂದ ಪರಸ್ಪರ ಕಣ್ಣು ಮಿಲಾಯಿಸಿದಾಗ ಸಂಕೋಚದಿಂದ ತಲೆ ಕೆಳಗಾಗ್ತಿದ್ರು. ಸುನಂದ, ನೀವು ಪಕ್ಕಕ್ಕೆ ಸರೀರಿ, ನಾನು ನಿಮ್ಮ ಮಗ ಗೌರವ್ ಜೊತೆ ಮಾತಾಡ್ತೀನಿ ಎಂದು ಹೇಳುತ್ತಾ ವೆಬ್ ಕ್ಯಾಮ್ನಲ್ಲಿ ಸುನೀತಾ ಗೌರವ್ಗೆ ಎಲ್ಲ ವಿಷಯ ತಿಳಿಸಿದಳು. ಸುನಂದ ಅತ್ಯಂತ ಸಂಕೋಚದಿಂದಲೇ ಗೌರವನ ಎದುರು ಬಂದಾಗ, ಅಮ್ಮ ಏನಿದು ಇಷ್ಟೊಂದು ಒಳ್ಳೆಯ ವಿಷಯವನ್ನ ನಾನು ಎಲ್ಲರಿಗಿಂತ ಕೊನೆಯಲ್ಲಿ ಕೇಳಿಸ್ಕೊತಿದ್ದೀನಿ ಎಂದ. ಸುನಂದಾಳ ಕಣ್ಣುಗಳಿಂದ ಭಾವಾತಿರೇಕದ ಹೊಳಪು ಹೊರಹೊಮ್ಮಿತು. ಅವಳು ಏನನ್ನೂ ಮಾತಾಡಲಿಲ್ಲ. ಸುನೀತಾಳೆ ಗೌರವನನ್ನ ದೇವ್ಗೆ ಪರಿಚಯಿಸಿದಳು. ದೇವರ ಆಕರ್ಷಕ ಸೌಮ್ಯ ಮುಗುಳ್ನಗು ಗೌರವಗೂ ಬಹಳ ಹಿತಕರ ಎನ್ನಿಸ್ತು. ಆತ ಈ ಮಾತಿಗೆ ತನ್ನ ಸಮ್ಮತಿಯನ್ನ ಸೂಚಿಸಿದಾಗ ಸುನಂದಾಳ ಹೃದಯದ ಮೇಲಿನ ಬಹುದೊಡ್ಡ ಹೊರೆ ಇಳಿದಂತೆ ಭಾಸವಾಯಿತು. ಅಮ್ಮ, ನೀವು ಅಜ್ಜಿ, ಅತ್ತೆ, ಚಿಕ್ಕಮ್ಮ ಇವರ ಬಗ್ಗೆ ಚಿಂತೆ ಮಾಡಲೇಬೇಡಿ. ನಾನು ಅಲ್ಲಿ ಬಂದಾಗ ಅವರ ಜೊತೆ ಮಾತನಾಡಿ ಅವರನ್ನು ಒಪ್ಪಿಸ್ತೀನಿ. ನೀವು ನಿಮ್ಮದೇ ಆದ ರೀತಿಯಲ್ಲಿ ಜೀವಿಸುವ ಸಂಪೂರ್ಣ ಹಕ್ಕನ್ನು ಹೊಂದಿರುವಿರಿ. ನನಗಂತೂ ಈಗ ರಜೆ ಇಲ್ಲ, ಆದರೆ ನೀವು ನನಗಾಗಿ ಕಾಯುವುದು ಬೇಡ ಎಂದ ಗೌರವ್. ಅವನ ಮಾತುಗಳು ಸುನಂದಳ ದೃಢ ನಿಶ್ಚಯವನ್ನ ಇನ್ನಷ್ಟು ಗಟ್ಟಿಗೊಳಿಸಿತು. ಸ್ನೇಹ, ವಿಪಿನ್ ಹಾಗೂ ದೇವರನ್ನ ಹೊರತುಪಡಿಸಿ ಉಳಿದವರೆಲ್ಲ ಹೊರಟು ಹೋಗಿದ್ರು. ವಿಪಿನ್ ಹೇಳ್ದ, ನಾವೀಗ ತಡ ಮಾಡಬಾರ್ದು, ನಾಳೆಯೇ ವಿವಾಹ ನೋಂದಣಿ ಆಫೀಸ್ಗೆ ಹೋಗೋಣ. ಮರುದಿನ ಬೆಳಗ್ಗೆ ಸುನಂದ ಸಿದ್ಧಳಾಗತೊಡಗಿದ್ದಳು. ಹಲವು ವರ್ಷಗಳ ಹಿಂದೆ ನೀಲಕಾಂತ್ ಕೊಟ್ಟಿದ್ದ ಕೆಂಪು ಸೀರೆಯನ್ನ ಕೈಗೆತ್ತಿಕೊಂಡು ಉಟ್ಕೊಳ್ಳಲು ಯೋಚಿಸಿದಳು. ಆದರೆ ಮರುಕ್ಷಣವೇ ಇದು ಬೇಡ, ಯಾವುದಾದ್ರೂ ತಿಳಿ ಬಣ್ಣದ ಸೀರೆ ಉಡಬೇಕು. ಮನಸ್ಸಿಗೊಪ್ಪದೇ ಇದ್ರೂ ಸರಿ, ವಯಸ್ಸಿಗೆ ತಕ್ಕಂತೆಯೇ ಇರಬೇಕು. ದೇವ್ಗೂ ತನ್ನ ಬಗ್ಗೆ ಅಪೇಕ್ಷೆಗಳಿರ್ಬೋದೇ? ಸ್ತ್ರೀಯ ಬಗ್ಗೆ ಜನರು ಅಷ್ಟೊಂದು ನಕಾರಾತ್ಮಕ ಭ್ರಮೆಗಳನ್ನ ಯಾಕೆ ಇಟ್ಕೋತಾರೋ? ಯಾರಾದರೂ ಯಾಕೆ ಯೋಚಿಸೋದಿಲ್ಲ? ವಯಸ್ಸಾದ ಮಹಿಳೆಯರು ಕೂಡ. ಮುಂದೆ ಏನಾದರೂ ಯೋಚಿಸುವ ಮೊದಲೇ ಅವಳೇ ಸ್ವತಃ ನಕ್ಕಳು. ವಯಸ್ಸಾದವಳು, ವಯಸ್ಸಿನಿಂದ ಏನಾಗುತ್ತದೆ? ನೀಲಕಾಂತರ ಮುಖ ಅವಳ ಕಣ್ಣುಗಳನ್ನು ಮಂಜಾಗಿಸ್ತು.
ನೀಲಕಾಂತ ಅವಳನ್ನು ಸದಾ ಖುಷಿಯಿಂದ ಇಡಲು ಬಯಸ್ತಾ ಇದ್ರು. ಹೀಗಾಗಿ ಈಗ ಅವಳು ಖುಷಿಯಿಂದ ಇದ್ದಳು. ಎಲ್ಲ ಸಂದೇಹಗಳು, ತರ್ಕ ವಿತರ್ಕಗಳಲ್ಲಿ ಮುಳುಗೇಳುತ್ತಾ ಅವಳು ಸಿದ್ಧಳಾದಳು. ಡೋರ್ ಬೆಲ್ ಸದ್ದಾಯಿತು. ಅವಳು ಬಾಗಿಲು ತೆರೆದಳು. ದೇವ್ ಅವಳನ್ನು ಕರೆದುಕೊಂಡು ಹೋಗಲು ಬಂದಿದ್ರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.